ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬದ ಒಂದು ಪೂಜೆ ಮಾಡುವಂಥ ಶುಭ ಮುಹೂರ್ತಗಳು, ಅದ್ರ ಜೊತೆಗೇ ಗೌರಿ ಹಬ್ಬದ ದಿನದಂದೇ ಗಣೇಶನ ಸಹ ತರಬಹುದಾ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಗಣೇಶನ ತರುವ ಒಂದು ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ಗೌರಿ ಹಬ್ಬದ ಒಂದು ಪೂಜಾ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಗೌರಿ ಹಬ್ಬ ನಮಗೆ ಇಪ್ಪತ್ತಾರನೇ ತಾರೀಕು ಮಂಗಳವಾರನೇ ಆಚರಣೆ ಮಾಡುವಂಥದ್ದು. ನಾವು ಒಂದು ಪೂಜೆ ಮಾಡುವಂಥ ಒಂದು ಶುಭ ಸಮಯ ಅನ್ನೋದಾದರೆ ಬೆಳಿಗ್ಗೆ ಬ್ರಾಹ್ಮಣ ಮುಹೂರ್ತದಲ್ಲಿ ಸಹ ಮಾಡ್ಕೋಬಹುದು, ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಐದೂವರೆ. ಅದು ತಪ್ಪಿದ್ದಲ್ಲಿ ನಂತರದಲ್ಲಿ ಸಹ ಮಾಡ್ಕೋಬಹುದು. ಅಂದರೆ ಐದು ಗಂಟೆ ಐವತ್ತಾರು ನಿಮಿಷದಿಂದ ಬೆಳಿಗ್ಗೆ ಎಂಟು ಗಂಟೆ ಮೂವತ್ತಾರು ನಿಮಿಷವರೆಗೆ ನಮಗೆ ಸಮಯ ಇರುವಂಥದ್ದು. ನೀವು ಅಷ್ಟರೊಳಗೆ ನೀವು ಪೂಜೆ ಮಾಡಿ ತುಂಬ ಒಳ್ಳೆಯದು. ನಂತರ ನಮಗೆ ಗುಳಿಕ ಕಾಲ ಪ್ರಾರಂಭವಾಗ್ತದೆ. ಅದು ನಮಗೆ ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ಇರ್ತದೆ. ಸೊ ಆದ ಕಾರಣ ಆದಷ್ಟು ನೀವು ಎಂಟುವರೆವರೆಗೆ ನೀವು ಪೂಜೆನ ಮುಗಿಸ್ಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ನೀವು ಸರಳವಾಗಿ ನೀವು ಮಾಡ್ಕೋಬೋದು. ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಆ ರೀತಿ ಮಾಡಿ ತುಂಬ ಒಳ್ಳೆಯದು. ಇಷ್ಟು ನೀವು ಗೌರಿ ಹಬ್ಬದ ಒಂದು ಪೂಜಾ ಮುಹೂರ್ತವಾಗಿರುವಂಥದ್ದು. ಗಣೇಶ ಹಬ್ಬದ ಒಂದು ಪೂಜಾ ಒಂದು ಮುಹೂರ್ತ ಅನ್ನೋದಾದರೆ ನೀವು ಬೆಳಿಗ್ಗೆನೇ ಬ್ರಾಹ್ಮಣ ಮುಹೂರ್ತದಲ್ಲಿ ಸಹ ನೀವು ತೆಗೆದುಕೊಂಡು ಬರಬಹುದು ಗಣೇಶನ. ನಾವು ಗಣೇಶ ಚತುರ್ಥಿಯನ್ನು ಬುಧವಾರ ಆಚರಣೆ ಮಾಡ್ತೀವಿ. ತುಂಬ ವಿಶೇಷವಾಗಿ ನೀವು ಬ್ರಾಹ್ಮಣ ಮುಹೂರ್ತದಲ್ಲಿ ಸಹ ಗಣೇಶನನ್ನು ನೀವು ತೆಗೆದುಕೊಂಡು ಬಂದರೆ ಪೂಜೆ ಮಾಡ್ಕೋಬಹುದು. ಇಲ್ಲ ಅಂದರೆ ಬ್ರಾಹ್ಮಣ ಮುಹೂರ್ತದಲ್ಲಿ ಗಣೇಶನ ನನ್ನ ನೀವು ತೆಗೆದುಕೊಂಡು ಬಂದು ಒಂದು ಪ್ರತಿಷ್ಠಾಪನೆ ಮಾಡಬಹುದು. ಬ್ರಾಹ್ಮಣ ಮುಹೂರ್ತದ ಸಮಯ ಇರುವಂಥದ್ದು ಬೆಳಿಗ್ಗೆ ನಾಲ್ಕು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತು ನಿಮಿಷವರೆಗೆ ನಮಗೆ ಸಮಯ ಇರುವಂಥದ್ದು. ಸೊ ಆ ಸಮಯದಲ್ಲಿ ನೀವು ಮಣ್ಣಿನ ಗಣೇಶವನ್ನು ನೀವು ತೆಗೆದುಕೊಂಡು ಬಂದು ನೀವು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬಹುದು. ಅಷ್ಟು ಬೆಳಗ್ಗೆ ನಿಮಗೆ ಹೋಗಲು ಆಗಲ್ಲ ಅನ್ನೋದಾದರೆ ನೀವು ನಂತರದಲ್ಲಿ ಪ್ರಾತಃ ಸಂಧ್ಯಾ ಕಾಲ ಬರುವಂಥದ್ದು ಏಳು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷವರೆಗೆ ನಮಗೆ ಸಮಯ ಇರುವಂಥದ್ದು. ಸೊ ಆ ಸಮಯದಲ್ಲಿ ಸಹ ನೀವು ಗಣೇಶನನ್ನು ನೀವು ತೆಗೆದುಕೊಂಡು ಬಂದು ನೀವು ಪೂಜೆಯನ್ನು ಮಾಡ್ಕೋಬಹುದು. ಅಂದರೆ ನೀವು ಪ್ರತಿಷ್ಠಾಪನೆ ಮಾಡ್ಕೋಬೋದು. ಪೂಜಾ ಸಮಯ ಅದು ನಮಗೆ ಮಧ್ಯಾಹ್ನದ ಹೊತ್ತಿನಲ್ಲೇ ಇರುವಂಥದ್ದು. ನಮಗೆ ಪೂಜೆ ಮಾಡುವಂಥ ಒಂದು ಸಮಯ ಅನ್ನೋದಾದರೆ ಗಣೇಶನ ಪೂಜೆ ಮಾಡುವಂಥ ಸಮಯ ಇರುವಂಥದ್ದು ಬೆಳಿಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ನಲ್ವತ್ತು ನಿಮಿಷವರೆಗೆ ನಮಗೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ನಮಗೆ ಸಮಯ ಒಂದು ಇರುವಂಥದ್ದು. ಸೊ ಆ ಸಮಯದಲ್ಲಿ ನೀವು ಗಣೇಶನಿಗೆ ನೀವು ವಿಶೇಷವಾಗಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಅಂದರೆ ನೀವು ಒಂದೇ ದಿವಸ ಗಣೇಶ ಇಡುವುದಾದರೆ ಬೆಳಿಗ್ಗೆ ನೀವು ಗಣೇಶನನ್ನು ತೆಗೆದುಕೊಂಡು ಬಂದು ರಾತ್ರಿವರೆಗೆ ನೀವು ಗಣೇಶನ ಇಟ್ಕೊಂಡು ನೀವು ರಾತ್ರಿಗೆ ನೀವು ಒಂದು ವಿಸರ್ಜನೆ ಮಾಡ್ಬೋದು. ಕೆಲವರು ಮೂರು ದಿವಸ ಇಟ್ಕೊಳ್ತಾರೆ, ಐದು ದಿವಸ, ಏಳು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ ಅಂಥವರು ಮಾತ್ರ ಲೇಟಾಗಿ ಕರ್ಕೊಂಡು ಬರ್ಬೋದು. ಆದರೆ ಒಂದೇ ದಿವಸ ಇರುವಂಥವರು ಸ್ವಲ್ಪ ಮಟ್ಟಿಗೆ ನೀವು ಬೆಳಗ್ಗೆ ನೀವು ತೆಗೆದುಕೊಂಡು ಬಂದರೆ ಪೂರ್ತಿ ದಿವಸ ಗಣೇಶ ನಿಮ್ಮ ಮನೆಯಲ್ಲೇ ಇರ್ತಾರೆ, ಅದು ತುಂಬಾ ಖುಷಿ. ಸೊ ಆದ ಕಾರಣ ನೀವು ಬೆಳಗ್ಗೆನೇ ನೀವು ತಂದು ಪೂಜೆ ಮಾಡುವಂಥದ್ದು ತುಂಬಾ ಒಂದು ಒಳ್ಳೆಯದು. ಹಾಗೆಯೇ ಗೌರಿ ಹಾಗೆ ಗಣೇಶನ ನೀವು ಒಟ್ಟಿಗೆ ತೆಗೆದುಕೊಂಡು ಬರ್ಬಹುದಾ ಅನ್ನೋದಾದರೆ, ಗಣೇಶನನ್ನು ನಾವು ಆವತ್ತಿನ ದಿವಸನೇ ತೆಗೆದುಕೊಂಡು ಬಂದು ಪೂಜೆ ಮಾಡುವಂಥದ್ದು ತುಂಬ ಒಳ್ಳೆಯದು. ಆದರೆ ಈಗಿನ ಒಂದು ಕಾಲದಲ್ಲಿ ನಾವು ಸ್ವಲ್ಪ ಬದಲಾವಣೆಗಳನ್ನು ಸಹ ನಾವು ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ಒಂದು ಗಣೇಶನ ಒಂದು ಮಾಡುವಂಥ ಒಂದು ಅಂದರೆ ಅಂಗಡಿ ತುಂಬಾ ದೂರವಾಗ್ತದೆ. ಕೆಲವೊಂದು ಒಂದು ಹಳ್ಳಿಗಳಲ್ಲಿ ಸಹ ಅದು ಗಣೇಶ ಸಿಗಲ್ಲ. ಸೊ ಆದ ಕಾರಣಕ್ಕೆ ನೀವು ಗೌರಿ ಹಬ್ಬದಿಂದ ನೀವು ಗೌರಿ ಹಾಗೆ ಗಣೇಶ ಇಬ್ಬರನ್ನು ಸಹ ತೆಗೆದುಕೊಂಡು ಬರ್ಬೋದು. ಈಗ ನಮ್ಗೆ ನಮಗೆ ಗಣೇಶನ ಯಾವ ರೀತಿ ತೆಗೆದುಕೊಂಡು ಬರಬೇಕಂತ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿ ನೀವು ತೆಗೆದುಕೊಂಡು ಬಂದು ಗೌರಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿ ಮಂಗಳವಾರ. ಆದರೆ ಗಣೇಶನ ಪೂಜೆ ಮಾತ್ರ ನೀವು ಬುಧವಾರನೇ ಮಾಡುವಂಥದ್ದು. ಬುಧವಾರ ನೀವು ಗಣೇಶನ ಪೂಜೆ, ಗಣೇಶನ ಪಕ್ಕದಲ್ಲೇ ಇಟ್ಟಿರಿ. ಅದನ್ನು ನೀವು ಮಂಗಳವಾರ ಗೌರಿ ಪೂಜೆಯನ್ನು ಮಾಡ್ಕೊಳ್ಳಿ, ಬುಧವಾರ ಗೌರಿ ಸಮೇತ ನೀವು ಗಣೇಶನ ಪೂಜೆಯನ್ನು ಮಾಡ್ಕೊಳ್ಳಿ, ತುಂಬ ಒಂದು ಒಳ್ಳೆಯದು. ಈ ಥರ ಸಹ ನೀವು ಒಂದು ಸ್ವಲ್ಪ ಮಟ್ಟಿಗೆ ನಾವು ಬದಲಾವಣೆ ಮಾಡಿಕೊಂಡು ಪೂಜೆಯನ್ನು ಸಹ ಮಾಡ್ಕೋಬಹುದು. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಗೌರಿ ಗಣೇಶ ಹಬ್ಬದ ಒಂದು ಪೂಜಾ ಸಮಯ ಅಂದರೆ ಪೂಜಾ ಮುಹೂರ್ತ ಮತ್ತು ಗಣೇಶನ ಯಾವ ದಿನ ನಾವು ಕರ್ಕೊಂಡು ಬರ್ಬಹುದು ಅಂತ ಸಹ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.